ಓಂ ಶಾಂತಿ. ಮುರಳಿಯ ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಎಷ್ಟೆಷ್ಟು ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡುತ್ತೀರಾ ಅಷ್ಟು ಆಶೀರ್ವಾದ ಸಿಗುವುದು, ಪಾಪಗಳು ಭಸ್ಮವಾಗುವುದು. ಪ್ರಶ್ನೆ: ತಂದೆ ಮಕ್ಕಳಿಗೆ ಯಾವ ಧರ್ಮದಲ್ಲಿ ನಿಲ್ಲುವ ಮತವನ್ನು ಕೊಡುತ್ತಾರೆ? ಉತ್ತರ: ತಂದೆ ಹೇಳುತ್ತಾರೆ, ಮಕ್ಕಳೇ, ತಾವು ತಮ್ಮ ವಿಚಿತ್ರತೆಯ ಧರ್ಮದಲ್ಲಿ ಸ್ಥಿತರಾಗಿ ಇರಿ, ಚಿತ್ರದ ಧರ್ಮದಲ್ಲಿ ಅಲ್ಲ. ಅಂದರೆ ಏನೆಲ್ಲ ಸ್ಥೂಲ ಧರ್ಮಗಳಿದೆ ಅದು ಅಲ್ಲ, ವಿಚಿತ್ರತೆಯ ಧರ್ಮ. ಹೀಗೆ ತಂದೆ ವಿದೇಹಿಯಾಗಿದ್ದಾರೆ, ವಿಚಿತ್ರವಾಗಿದ್ದಾರೆ, ಹಾಗೆ ಮಕ್ಕಳು ಸಹ ವಿಚಿತ್ರವಾಗಿದ್ದೀರಾ. ಅಂದರೆ ಆತ್ಮನಿಗೆ ಯಾವುದೇ ಚಿತ್ರ ಇಲ್ಲ, ಆತ್ಮ ಜ್ಯೋತಿಯಾಗಿದೆ ಅಲ್ವಾ? ಮತ್ತೆ ಇಲ್ಲಿ ಬಂದು ಶರೀರದಲ್ಲಿ ಬರ್ತೀರಾ, ಚಿತ್ರದಲ್ಲಿ ಬರ್ತೀರಾ. ಈಗ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ಮಕ್ಕಳೇ ವಿಚಿತ್ರರಾಗಿರಿ, ತಮ್ಮ ಸ್ವಧರ್ಮದಲ್ಲಿ ಅಂದರೆ ಆತ್ಮಿಕ ಧರ್ಮದಲ್ಲಿ ಸ್ಥಿತರಾಗಿರಿ, ದೇಹಾಭಿಮಾನದಲ್ಲಿ ಬರಬೇಡಿ. ಮತ್ತೊಂದು ಪ್ರಶ್ನೆ, ಭಗವಂತನು ಸಹ ಡ್ರಾಮಾನುಸಾರವಾಗಿ ಯಾವ ಮಾತಿಗಾಗಿ ಬಂಧಿತರಾಗಿದ್ದಾರೆ? ಉತ್ತರ, ಡ್ರಾಮಾನುಸಾರ ಮಕ್ಕಳನ್ನು ಪತಿತರಿಂದ ಪಾವನ ಮಾಡಲು ಭಗವಂತನು ಕೂಡ ಬಂಧಿತರಾಗಿದ್ದಾರೆ. ಅವರು ಬರುವುದೇ ಪುರುಷೋತ್ತಮ ಸಂಗಮ ಯುಗದಲ್ಲಿ. ಓಂ ಶಾಂತಿ. ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಯಾವಾಗ ಓಂ ಶಾಂತಿ ಎಂದು ಹೇಳುತ್ತೀರಾ ಅಂದರೆ ಅರ್ಥ ತಮ್ಮ ಆತ್ಮನನ್ನ ಸ್ವಧರ್ಮದ ಪರಿಚಯವನ್ನ, ತಮ್ಮ ಆತ್ಮನಿಗೆ ಸ್ವಧರ್ಮದ ಪರಿಚಯ ಕೊಡುತ್ತೀರಾ ಅಂದಾಗ ಅವಶ್ಯವಾಗಿ ತಂದೆಯು ಸ್ವತಃವಾಗಿ ನೆನಪು ಬರುತ್ತಾರೆ. ಏಕೆಂದರೆ ನೆನಪಂತೂ ಪ್ರತಿಯೊಬ್ಬ ಮನುಷ್ಯರು ಭಗವಂತನನ್ನೇ ಮಾಡುತ್ತಾರೆ. ಕೇವಲ ಭಗವಂತನ ಪೂರ್ಣ ಪರಿಚಯ ಇರುವುದಿಲ್ಲ. ಭಗವಂತ ತನ್ನ ಮತ್ತು ಆತ್ಮನ ಪರಿಚಯವನ್ನು ಕೊಡಲು ಬಂದಿದ್ದಾರೆ. ಪತಿತ ಪಾವನ ಎಂದು ಭಗವಂತನಿಗೆ ಹೇಳಲಾಗುವುದು. ಪತಿತರಿಂದ ಪಾವನ ಮಾಡಲು ಭಗವಂತನು ಕೂಡ ಡ್ರಾಮಾನುಸಾರವಾಗಿ ಬಂಧಿತರಾಗಿದ್ದಾರೆ. ಅವರು ಸಹ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರುತ್ತಾರೆ. ಸಂಗಮ ಯುಗದ ತಿಳುವಳಿಕೆಯನ್ನು ಕೊಡಬೇಕು. ಹಳೆಯ ಪ್ರಪಂಚ ಮತ್ತು ಹೊಸ ಪ್ರಪಂಚ ಮಧ್ಯದಲ್ಲಿಯೇ ತಂದೆ ಬರುತ್ತಾರೆ. ಹಳೆಯ ಪ್ರಪಂಚಕ್ಕೆ ಮೃತ್ಯುಲೋಕವೆಂದು, ಹೊಸ ಪ್ರಪಂಚಕ್ಕೆ ಅಮರಲೋಕವೆಂದು ಹೇಳಲಾಗುವುದು.
ಇದನ್ನು ಕೂಡ ತಾವು ತಿಳಿದುಕೊಂಡಿದ್ದೀರಾ. ಮೃತ್ಯುಲೋಕದಲ್ಲಿ ಆಯುಷ್ಯು ಕಡಿಮೆ ಇರುವುದು, ಅಕಾಲ ಮೃತ್ಯು ಆಗುತ್ತಿರುವುದು. ಮತ್ತೆಯೂ ಸಹ ಅಮರಲೋಕ, ಅಲ್ಲಿ ಅಕಾಲ ಮೃತ್ಯು ಆಗುವುದಿಲ್ಲ, ಏಕೆಂದರೆ ಅಲ್ಲಿ ಪವಿತ್ರತೆ ಇರುವುದು. ಅಪವಿತ್ರತೆಯಿಂದ ಅವ್ಯಭಿಚಾರಿಗಳಾಗುತ್ತಾರೆ ಮತ್ತು ಆಯುಷ್ಯು ಕಡಿಮೆಯಾಗುವುದು, ಬಲವು ಕಡಿಮೆಯಾಗುವುದು. ಸತ್ಯಯುಗದಲ್ಲಿ ಪವಿತ್ರರಾಗಿರುವ ಕಾರಣ ಅವ್ಯಭಿಚಾರಿಗಳಾಗಿರುತ್ತಾರೆ, ಬಲವು ಜಾಸ್ತಿ ಇರುವುದು. ಬಲವೇ ಇಲ್ಲದೆ ರಾಜ್ಯ ಪದವಿ ಹೇಗೆ ಪ್ರಾಪ್ತಿ ಮಾಡಿಕೊಳ್ಳುವುದು? ಅವಶ್ಯವಾಗಿ ತಂದೆಯಿಂದ ಅವರು ಆಶೀರ್ವಾದವನ್ನು ಪಡೆದಿರಬಹುದು. ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ. ಆಶೀರ್ವಾದ ಹೇಗೆ ಪಡೆಯುವುದು ತಂದೆಯಿಂದ? ತಂದೆ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿರಿ ಅಂದಾಗ ಯಾರು ಜಾಸ್ತಿ ನೆನಪು ಮಾಡುತ್ತಾರೆ ಅವರೇ ಆಶೀರ್ವಾದಗಳನ್ನು ಪಡೆದುಕೊಳ್ಳುತ್ತಾರೆ. ಆಶೀರ್ವಾದ ಯಾವುದೇ ಬೇಡುವಂತಹ ವಸ್ತು ಅಲ್ಲ, ಇದಂತೂ ಪರಿಶ್ರಮ ಪಡುವಂತಹದ್ದಾಗಿದೆ. ಎಷ್ಟು ಜಾಸ್ತಿ ನೆನಪು ಮಾಡುತ್ತೀರಾ ಅಷ್ಟು ಜಾಸ್ತಿ ಆಶೀರ್ವಾದ ಸಿಗುವುದು. ಅಂದರೆ ಅರ್ಥ ಶ್ರೇಷ್ಠ ಪದವಿ ಸಿಗುವುದು. ನೆನಪೇ ಮಾಡಲಿಲ್ಲವೆಂದರೆ ಆಶೀರ್ವಾದವೂ ಸಿಗುವುದಿಲ್ಲ. ಲೌಕಿಕ ತಂದೆ ಮಕ್ಕಳಿಗೆ ಎಂದಿಗೂ ಹೇಳುವುದಿಲ್ಲ ನನ್ನನ್ನು ನೆನಪು ಮಾಡಿ ಎಂದು. ಬಾಲ್ಯತನದಿಂದಲೇ ತನ್ನ ತಂದೆ ತಾಯಿ ಬಗ್ಗೆ ಗೊತ್ತಿರತ್ತೆ, ಅಪ್ಪ ಅಮ್ಮ ಅಂತ ಹೇಳುತ್ತಿರ್ತಾರೆ. ಕರ್ಮೇಂದ್ರಿಯಗಳು ಚಿಕ್ಕದಾಗಿರತ್ತೆ, ದೊಡ್ಡ ಮಕ್ಕಳು ಯಾವಾಗ ಆಗ್ತಾರೆ ಹಾಗೆಯೇ ಬಾಬಾ ಬಾಬಾ ಮಮ್ಮ ಅಂತ ಹೇಳೋದಿಲ್ಲ. ದೊಡ್ಡವರಾದ್ಮೇಲೆ ಗೊತ್ತಿರುತ್ತೆ ಇವರೇ ನಮ್ಮ ಅಪ್ಪ ಅಮ್ಮ ಅಂದ್ಬಿಟ್ಟು. ಅವರ ಬುದ್ಧಿಯಲ್ಲಿರುತ್ತೆ ಇವರು ನಮ್ಮ ತಂದೆ ತಾಯಿ, ಇವರಿಂದ ಈ ಆಸ್ತಿ ಸಿಗುವುದು. ಹೇಳುವ ಅಥವಾ ನೆನಪು ಮಾಡುವ ಮಾತೇ ಇರುವುದಿಲ್ಲ. ಇಲ್ಲಂತೂ ತಂದೆ ಹೇಳ್ತಾರೆ ನನ್ನನ್ನು ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಹದ್ದಿನ ಸಂಬಂಧಗಳನ್ನು ಬಿಟ್ಟು ಈಗ ಬೇಹದ್ದಿನ ಸಂಬಂಧವನ್ನು ನೆನಪು ಮಾಡಬೇಕು. ಎಲ್ಲ ಮನುಷ್ಯರು ಬಯಸುತ್ತಾರೆ ನಮ್ಮ ಗತಿಯಾಗಬೇಕು ಎಂದು. ಗತಿ ಎಂದು ಮುಕ್ತಿಧಾಮಕ್ಕೆ ಹೇಳಲಾಗುವುದು, ಸದ್ಗತಿ ಎಂದು ಸತ್ಯಯುಗಕ್ಕೆ ಹೇಳಲಾಗುವುದು. ಮುಕ್ತಿಯಲ್ಲಿ ಹೋಗಿ ಮತ್ತೆ ಜೀವನ್ ಮುಕ್ತಿಯಲ್ಲಿ ಸತ್ಯಯುಗದಲ್ಲಿ ಬರಬೇಕು. ಯಾರು ಮೊಟ್ಟ ಮೊದಲು ಬರ್ತಾರೆ ಅವಶ್ಯವಾಗಿ ಅವರು ಸುಖವನ್ನೇ ಪಡ್ಕೊಳ್ತಾರೆ. ತಂದೆ ಸುಖ ಕೊಡ್ಲಿಕ್ಕೋಸ್ಕರ ಬರ್ತಾರೆ. ಅವಶ್ಯವಾಗಿ ಯಾವುದಾದ್ರೂ ಮಾತು ಡಿಫಿಕಲ್ಟ್ ಆಗತ್ತೆ ಅಲ್ವಾ, ಅದಕ್ಕೋಸ್ಕರ ಶ್ರೇಷ್ಠ ವಿದ್ಯಾಭ್ಯಾಸ ಎಂದು ಇದಕ್ಕೆ ಹೇಳಲಾಗುವುದು. ಎಷ್ಟು ಶ್ರೇಷ್ಠ ವಿದ್ಯಾಭ್ಯಾಸವೋ ಅಷ್ಟು ಡಿಫಿಕಲ್ಟ್ ಆಗುವುದು. ಎಲ್ಲರೂ ಪಾಸಂತೂ ಆಗೋದಿಲ್ಲ. ದೊಡ್ಡದಕ್ಕಿಂತ ದೊಡ್ಡ ಪರೀಕ್ಷೆ ಬಹಳ ಕಡಿಮೆ ವಿದ್ಯಾರ್ಥಿಗಳು ಪಾಸ್ ಮಾಡ್ಕೊಳ್ತಾರೆ. ಏಕೆಂದರೆ ದೊಡ್ಡ ಪರೀಕ್ಷೆ ಪಾಸ್ ಆಗುವುದರಿಂದ ಮತ್ತು ಸರ್ಕಾರಕ್ಕೂ ಕೂಡ ನೌಕರಿ ಕೊಡೋದು ಕಷ್ಟ ಆಗ್ಬಿಡತ್ತೆ. ಎಲ್ಲರಿಗೂ ನೌಕರಿ ಕೊಡಬೇಕಾಗತ್ತೆ, ಜಾಬ್ ಕೊಡಬೇಕಾಗತ್ತೆ. ಕೆಲವು ವಿದ್ಯಾರ್ಥಿಗಳು ದೊಡ್ಡ ಪರೀಕ್ಷೆ ಪಾಸ್ ಮಾಡಿಕೊಂಡ್ರೂ ಕೂಡ ಸುಮ್ಮನೆ ಹಾಗೆ ಕೂತಿರ್ತಾರೆ.
ಸರ್ಕಾರದ ಬಳಿ ಅಷ್ಟು ಹಣವೂ ಇರುವುದಿಲ್ಲ ಜೊ ದೊಡ್ಡ ಸ್ಯಾಲ್ರಿ ಕೊಡಲಿಕ್ಕೆ. ಇಲ್ಲಂತೂ ತಂದೆ ಹೇಳ್ತಾರೆ, ಎಷ್ಟು ಶ್ರೇಷ್ಠ ವಿದ್ಯಾಭ್ಯಾಸ ಮಾಡುತ್ತೀರಾ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಈ ರೀತಿಯೂ ಎಲ್ಲ ಎಲ್ಲರೂ ರಾಜರು ಅಥವಾ ಶ್ರೀಮಂತರಾಗ್ತಾರೆ ಅಂತ ಅಲ್ಲ, ಪೂರ್ತಿ ವಿದ್ಯಾಭ್ಯಾಸದ ಮೇಲೆ ಆಧಾರಿತವಾಗಿದೆ. ಭಕ್ತಿ ಮಾಡುವಂತಹದ್ದಕ್ಕೆ ವಿದ್ಯಾಭ್ಯಾಸ ಅಂತ ಹೇಳೋದಿಲ್ಲ. ಇಲ್ಲಂತೂ ಆತ್ಮಿಕ ಜ್ಞಾನವನ್ನ ಆತ್ಮಿಕ ತಂದೆಯೇ ಓದಿಸುತ್ತಾರೆ. ಎಷ್ಟು ಶ್ರೇಷ್ಠ ವಿದ್ಯಾಭ್ಯಾಸ. ಮಕ್ಕಳಿಗೆ ಕಷ್ಟ ಆಗತ್ತೆ, ಏಕೆಂದರೆ ತಂದೆಯನ್ನ ನೆನಪೇ ಮಾಡುವುದಿಲ್ಲ, ಮತ್ತೆ ಕ್ಯಾರೆಕ್ಟರ್ಸು ಸಹ ಸುಧಾರಣೆ ಆಗೋದಿಲ್ಲ. ಯಾರು ಚೆನ್ನಾಗಿ ನೆನಪು ಮಾಡ್ತಾರೆ ಅವರ ಕ್ಯಾರೆಕ್ಟರಲ್ಲಿ ಒಳ್ಳೆಯ ಸುಧಾರಣೆ ಬರುವುದು, ಅವರ ನಡತೆ ತುಂಬ ಚೆನ್ನಾಗಿರತ್ತೆ, ಬಹಳ ಬಹಳ ಮಧುರ ಸರ್ವಿಸಬಲ್ ಆಗ್ತಾರೆ. ಕ್ಯಾರೆಕ್ಟರ್ಸ್ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಯಾರಿಗೂ ಇಷ್ಟನೂ ಆಗೋದಿಲ್ಲ. ಯಾರು ಫೇಲ್ ಆಗ್ತಾರೆ ಅವಶ್ಯವಾಗಿ ಕ್ಯಾರೆಕ್ಟರ್ಸಲ್ಲಿ ಏನೋ ವ್ಯತ್ಯಾಸ ಇರುತ್ತೆ. ಶ್ರೀ ಲಕ್ಷ್ಮೀನಾರಾಯಣರ ಕ್ಯಾರೆಕ್ಟರ್ಸು ಬಹಳ ಚೆನ್ನಾಗಿರತ್ತೆ. ರಾಮನಿಗೆ ಎರಡು ಕಲೆ ಕಡಿಮೆ ತೋರಿಸ್ತಾರೆ. ಭಾರತ ರಾವಣ ರಾಜ್ಯದಲ್ಲಿ ಸುಳ್ಳಿನ ಖಂಡವಾಗಿದೆ. ಸತ್ಯಖಂಡದಲ್ಲಿ ಕಿಂಚಿತ್ತೂ ಸುಳ್ಳು ಇರುವುದೇ ಇಲ್ಲ. ರಾವಣ ರಾಜ್ಯದಲ್ಲಿರುವುದೇ ಸುಳ್ಳು. ಸುಳ್ಳು ಮನುಷ್ಯರನ್ನ ದೈವಿ ಗುಣವುಳ್ಳವರನ್ನಾಗಿ ತಂದೆ ತಯಾರು ಮಾಡ್ತಾರೆ. ಆದರೆ ಸುಳ್ಳು ಮನುಷ್ಯರಿಗೆ ದೈವಿ ಗುಣವುಳ್ಳವರು ಅಂತ ಹೇಳಲಿಕ್ಕಾಗಲ್ಲ. ಇದು ಬೇಹದ್ದಿನ ಮಾತು. ಈಗ ತಂದೆ ಹೇಳ್ತಾರೆ, ಇಂತಹ ಸುಳ್ಳಿನ ಮಾತುಗಳು ಯಾರಿಂದಲೂ ಕೇಳಬೇಡಿ, ಹೇಳಬೇಡಿ. ಒಬ್ಬ ಈಶ್ವರನ ಮತವನ್ನೇ ತೆಗೆದುಕೊಳ್ಳಬೇಕು. ಲೀಗಲ್ ಮತ, ಕಾನೂನುಬದ್ಧವಾದಂತಹ ಮತ ಎಂದು ಹೇಳಲಾಗುವುದು. ಮನುಷ್ಯರ ಮತಕ್ಕೆ ಇಲೀಗಲ್ ಅಂತ, ಕಾನೂನಿಗೆ ವಿರುದ್ಧವಾಗಿರುವಂತಹದ್ದು ಎಂದು ಹೇಳಲಾಗುವುದು. ಲೀಗಲ್ ಮತದಿಂದ, ಈಶ್ವರೀಯ ಮತದಿಂದ ತಾವು ಶ್ರೇಷ್ಠರಾಗುತ್ತೀರಾ. ಆದರೆ ಎಲ್ಲರೂ ಆ ರೀತಿ ನಡೆಯುವುದಿಲ್ಲ, ಇಲೀಗಲ್ ಆಗಿಬಿಡ್ತಾರೆ, ಹ್ಮ್ ಕಾನೂನಿಗೆ ವಿರುದ್ಧವಾಗಿ ಇರ್ತಾರೆ. ಕೆಲವರು ತಂದೆಯ ಜೊತೆ ಪ್ರತಿಜ್ಞೆ ಮಾಡ್ತಾರೆ, ಬಾಬಾ ಇಷ್ಟು ಆಯುಷ್ಯ ನಾವು ಇಲೀಗಲ್ ಕೆಲಸ ಮಾಡಿದ್ವಿ, ಈಗ ಮಾಡುವುದಿಲ್ಲ ಎಂದು. ಎಲ್ಲದಕ್ಕಿಂತ ಇಲೀಗಲ್ ಕೆಲಸವಾಗಿದೆ ವಿಕಾರದ ಭೂತ, ವಿಕಾರಕ್ಕೆ ವಶವಾಗುವುದು. ದೇಹಾಭಿಮಾನದ ಭೂತ ಅಂತೂ ಎಲ್ಲರಲ್ಲೂ ಇದ್ದೇ ಇದೆ. ಮಾಯಾವಿ ಪುರುಷರಲ್ಲಿ ದೇಹಾಭಿಮಾನ ಇರುತ್ತೆ. ತಂದೆಯಂತೂ ವಿದೇಹಿಯಾಗಿದ್ದಾರೆ, ವಿಚಿತ್ರವಾಗಿದ್ದಾರೆ ಅಂದಾಗ ಮಕ್ಕಳು ಸಹ ವಿಚಿತ್ರವಾಗಿದ್ದೀರಾ. ಇದು ತಿಳುವಳಿಕೆಯ ಮಾತಾಗಿದೆ. ನಾವು ಆತ್ಮ ವಿಚಿತ್ರವಾಗಿದ್ದೀವಿ ಮತ್ತೆ ಇಲ್ಲಿ ಚಿತ್ರದಲ್ಲಿ ಬರುತ್ತೇವೆ. ಈಗ ತಂದೆ ಪುನಃ ಹೇಳ್ತಾರೆ, ಮಕ್ಕಳೇ ವಿಚಿತ್ರವಾಗಿರಿ, ವಿದೇಹಿ ಆಗಿರಿ, ತಮ್ಮ ಸ್ವಧರ್ಮದಲ್ಲಿ ಸ್ಥಿತರಾಗಿರಿ. ಚಿತ್ರದ ಧರ್ಮದಲ್ಲಿ, ಶರೀರದ ಧರ್ಮದಲ್ಲಿ ಅಶಾಂತಿಯಲ್ಲಿ ಬರಬೇಡಿ.
ವಿಚಿತ್ರತೆಯ ಧರ್ಮದಲ್ಲಿ ಸ್ಥಿತರಾಗಿ ಇರಿ, ದೇಹಾಭಿಮಾನದಲ್ಲಿ ಬರಬೇಡಿ. ತಂದೆ ಎಷ್ಟು ತಿಳಿಸುತ್ತಾರೆ, ಇದರಲ್ಲಿ ನೆನಪು ಬಹಳ ಅವಶ್ಯಕವಾಗಿದೆ. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನಾನು ತಂದೆಯನ್ನು ನೆನಪು ಮಾಡಿದಾಗ ತಾವು ಸತೋಪ್ರಧಾನ ಪವಿತ್ರರಾಗುತ್ತೀರಾ. ಅಪವಿತ್ರತೆಯಲ್ಲಿ ಹೋಗುವುದರಿಂದ ಬಹಳ ಶಿಕ್ಷೆ ಸಿಗುವುದು. ತಂದೆಗೆ ಮಕ್ಕಳಾದ ನಂತರವೂ ಒಂದು ವೇಳೆ ಏನಾದರೂ ತಪ್ಪಾದರೆ ಮತ್ತೆ ಗಾಯನವಿದೆ ಅಲ್ವಾ, ಸದ್ಗುರುವಿನ ನಿಂದಕರು ಎಲ್ಲಿಯೂ ನಿಲ್ಲುವುದಿಲ್ಲ. ಒಂದು ವೇಳೆ ನನ್ನ ಮತದಂತೆ ನಡೆದು ಪವಿತ್ರರಾಗಲಿಲ್ಲವೆಂದರೆ ನೂರು ಪಟ್ಟು ಶಿಕ್ಷೆಯನ್ನ ಭೋಗಿಸಬೇಕಾಗುವುದು. ವಿವೇಕ ನಡೆಯುತ್ತೆ ಅಲ್ವಾ, ಬುದ್ಧಿಯಿಂದ ಕೆಲಸ ಮಾಡಬೇಕು. ಒಂದು ವೇಳೆ ನಾವು ನೆನಪೇ ಮಾಡಲಿಲ್ಲ ಅಂದರೆ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯಲಾಗುವುದಿಲ್ಲ. ಪುರುಷಾರ್ಥಕ್ಕೋಸ್ಕರ ಟೈಮು ಕೊಡಬೇಕು. ನಿಮ್ಮನ್ನು ಯಾರಾದರೂ ಕೇಳ್ತಾರೆ ಏನು ಸಾಕ್ಷಿ ಅಂದರೆ ಭಗವಂತ ಬಂದಿದ್ದಾರೆ ಅಂತ ಯಾವಾಗ ಹೇಳ್ತೀವಿ, ಏನು ಸಾಕ್ಷಿ ಇದೆ ಅಂತ ಕೇಳ್ತಾರೆ. ಅವರಿಗೆ ಹೇಳಿ, ಯಾವ ತನುವಿನಲ್ಲಿ ತಂದೆ ಬರ್ತಾರೆ ಅವರು ಪ್ರಜಾಪಿತ ಬ್ರಹ್ಮ ಅಂದಾಗ ಮನುಷ್ಯರಾಗಿದ್ದಾರೆ. ಮನುಷ್ಯರ ಹೆಸರು ಶರೀರಕ್ಕೆ ಬೀಳಲ್ಲ ಇಳ್ಳಾಗತ್ತೆ. ಶಿವತಂದೆಯಂತೂ ಮನುಷ್ಯನೂ ಅಲ್ಲ, ದೇವತೆಯೂ ಅಲ್ಲ. ಅವರಿಗೆ ಸುಪ್ರೀಂ ಸೋಲ್ ಪರಮಾತ್ಮ ಅಂತ ಹೇಳಲಾಗತ್ತೆ. ಅವರಂತೂ ಪತಿತ ಅಥವಾ ಪಾವನ ಆಗೋದಿಲ್ಲ, ಅವರಿರೋದೇ ಸದಾ ಪಾವನ. ತಂದೆ ತಿಳಿಸ್ತಾರೆ, ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪಗಳೆಲ್ಲ ಭಸ್ಮವಾಗುತ್ತವೆ. ತಂದೆಯೇ ಕುಳಿತು ತಿಳಿಸುತ್ತಾರೆ, ತಾವು ಸತೋ ಪ್ರಧಾನರಿದ್ದೀರಿ, ಈಗ ತಮೋ ಪ್ರಧಾನರಾಗಿದ್ದೀರಾ, ಮತ್ತೆ ಸತೋ ಪ್ರಧಾನರಾಗಲು ನನ್ನನ್ನು ನೆನಪು ಮಾಡಿ. ಈ ದೇವತೆಗಳ ಕ್ವಾಲಿಫಿಕೇಶನ್ ನೋಡಿ ಹೇಗಿದೆ, ಮತ್ತೆ ಇವರಿಂದ ದಯೆ ಬಯಸುವಂಥವರು ಬೇಡುವಂತಹವರನ್ನು ನೋಡಿ ವಂಡರ್ ಅನ್ಸತ್ತೆ, ನಾವೇನಿದ್ವಿ ಅಂತ ಹೇಳಿ. ಮತ್ತೆ ಎಂಬತ್ನಾಲ್ಕು ಜನ್ಮಗಳಲ್ಲಿ ಎಷ್ಟು ಕೆಳಗೆ ಬಿದ್ದು ಏಕ್ದಮ್ ಕಳ್ಕೊಂಡ್ಬಿಟ್ಟಿದೀವಿ ಎಲ್ಲ. ಬಾಬಾ ಹೇಳ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಾವು ದೈವಿ ಮನೆತನದವರಾಗಿದ್ದೀರಿ. ಈಗ ತಮ್ಮ ನಡೆಯನ್ನು ನೋಡಿ ಈ ದೇವಿ ದೇವತೆಗಳು ಆಗಬಹುದಾ? ಆ ರೀತಿ ಎಲ್ಲ ಎಲ್ಲರೂ ಲಕ್ಷ್ಮೀನಾರಾಯಣರಾಗ್ತೀರಾ ಎಂದಲ್ಲ. ಮತ್ತೆ ಪೂರ್ತಿ ಹೂಗಳ ತೋಟ ಆಗ್ಬಿಡತ್ತೆ. ಶಿವತಂದೆಗೆ ಕೇವಲ ಗುಲಾಬಿ ಹೂಗಳಷ್ಟೇ ಹಾಕ್ತಾರಾ? ಇಲ್ಲ, ಎಕ್ಕದ ಹೂಗಳನ್ನು ಹಾಕ್ತಾರೆ. ಭಗವಂತನಿಗೆ ಪೂಜಿಸ್ತಾರೆ ಎಕ್ಕದ ಹೂಗಳಿಂದಲೂ. ತಂದೆಯ ಮಕ್ಕಳು ಹ್ಮ್ ಕೆಲವರು ಹೂಗಳಿದ್ದಾರೆ, ಇನ್ನು ಕೆಲವರು ಎಕ್ಕದ ಹೂಗಳಂತೆಯೂ ಇದ್ದಾರೆ. ಪಾಸು ಫೇಲು ಎಲ್ಲರೂ ಇದ್ದೇ ಇದ್ದಾರೆ. ಸ್ವಯಂ ತಿಳ್ಕೊಳ್ತಾರೆ, ನಾವು ರಾಜರಂತೂ ಆಗಲು ಸಾಧ್ಯವಿಲ್ಲ ಎಂದು. ತಮ್ಮ ಸಮಾನ ಮಾಡಿಕೊಳ್ಳಲಿಲ್ಲವೆಂದರೆ ಹೇಗೆ ಶ್ರೀಮಂತರಾಗ್ತಾರೆ? ಹೇಗೆ ಸಾಧ್ಯ? ಯಾರಾಗ್ತಾರೆ? ಒಳ್ಳೊಳ್ಳೆ ಪದವಿ ಯಾರಿಗೆ ಸಿಗತ್ತೆ? ಅದನ್ನು ತಂದೆಯೇ ತಿಳ್ಕೊಂಡಿದ್ದಾರೆ.
ತಮ್ಮ ಸಮಾನ ಮಾಡಿಕೊಳ್ಳಲಿಲ್ಲ ಮತ್ ಅಂದಾಗ ಶ್ರೀಮಂತರು ಹೇಗಾಗ್ತಾರೆ ಹೇಗಾಗ್ತಾರೆ ಯಾರಾಗ್ತಾರೆ ಅದನ್ನು ತಂದೆ ತಿಳ್ಕೊಂಡಿದ್ದಾರೆ. ಮುಂದೆ ಹೋಗ್ತಾ ತಾವು ಮಕ್ಕಳು ಸಹ ತಿಳ್ಕೊಳ್ತೀರಾ, ಇಂತಹವರು ತಂದೆಗೆ ಎಷ್ಟೋ ಸಹಯೋಗಿಗಳಿದ್ದಾರೆ ಎಂಬುದನ್ನು. ಕಲ್ಪ ಕಲ್ಪವು ಯಾರೇನು ಮಾಡ್ತಾರೆ ಅವ್ರು ಅದನ್ನೇ ಮಾಡ್ತಾರೆ, ಇದರಲ್ಲಿ ವ್ಯತ್ಯಾಸ ಆಗೋದಿಲ್ಲ. ಬಾಬರವರಂತೂ ಪಾಯಿಂಟ್ಸ್ ಕೊಡ್ತಾ ಇರ್ತಾರೆ, ಈ ರೀತಿ ಈ ರೀತಿ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಟ್ರಾನ್ಸ್ಫರು ಮಾಡಬೇಕು. ಭಕ್ತಿ ಮಾರ್ಗದಲ್ಲಿ ತಾವು ಈಶ್ವರ ಅರ್ಥವಾಗಿ ಮಾಡ್ತಾ ಬಂದಿದ್ದೀರಾ, ಆದರೆ ಈಶ್ವರನನ್ನ ತಿಳಿದುಕೊಂಡಿರಲಿಲ್ಲ. ಇಷ್ಟಂತೂ ತಿಳ್ಕೊಂಡಿದ್ರಿ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ. ಈ ರೀತಿ ಎಲ್ಲ ಶ್ರೇಷ್ಠಾತಿ ಶ್ರೇಷ್ಠ ನಾಮ ರೂಪವುಳ್ಳವರಿದ್ದಾರೆ ಅಲ್ಲ, ಅವರಿರೋದೇ ನಿರಾಕಾರ. ಮತ್ತೆ ಶ್ರೇಷ್ಠಾತಿ ಶ್ರೇಷ್ಠ ಸಾಕಾರ ಇಲ್ಲಿದ್ದಾರೆ ಬ್ರಹ್ಮ ಬಾಬಾ. ಬ್ರಹ್ಮ ವಿಷ್ಣು ಶಂಕರರಿಗೆ ದೇವತೆಗಳೆಂದು ಹೇಳಲಾಗುವುದು. ಬ್ರಹ್ಮ ದೇವತಾಯ ನಮಃ, ವಿಷ್ಣು ದೇವತಾಯ ನಮಃ, ಮತ್ತೆ ಹೇಳ್ತಾರೆ ಶಿವ ಪರಮಾತ್ಮಾಯ ನಮಃ ಎಂದು. ಅಂದಾಗ ಪರಮಾತ್ಮ ದೊಡ್ಡವರಾದ್ರು ಅಲ್ವಾ? ಬ್ರಹ್ಮ ವಿಷ್ಣು ಶಂಕರರಿಗೆ ಪರಮಾತ್ಮ ಎಂದು ಹೇಳುವುದಿಲ್ಲ. ಬಾಯಿಂದ ಹೇಳ್ತಾರೆ ಶಿವ ಪರಮಾತ್ಮಾಯ ನಮಃ ಅಂದಾಗ ಅವಶ್ಯವಾಗಿ ಪರಮಾತ್ಮ ಒಬ್ಬರಾದ್ರು ಅಲ್ವಾ? ದೇವತೆಗಳಿಗೆ ನಮನ ಮಾಡ್ತಾರೆ. ಮನುಷ್ಯರ ಲೋಕದಲ್ಲಿ ಮನುಷ್ಯರಿಗೆ ಮನುಷ್ಯರು ಅಂತಲೇ ಹೇಳೋದು, ಅವರಿಗೆ ಮತ್ತೆ ಪರಮಾತ್ಮಾಯ ನಮಃ ಅಂತ ಹೇಳೋದು ಪೂರ್ತಿ ಅಜ್ಞಾನವಾಗತ್ತೆ. ಎಲ್ಲರ ಬುದ್ಧಿಯಲ್ಲೂ ಇದಂತೂ ಇದೆ, ಈಶ್ವರ ಸರ್ವವ್ಯಾಪಿ. ಈಗ ತಾವು ತಿಳ್ಕೊಂಡಿದ್ದೀರಾ ಈಶ್ವರ ಸರ್ವವ್ಯಾಪಿ ಅಲ್ಲ, ಅವರು ಭಗವಂತ ಆಗಿದ್ದಾರೆ. ಅವರಿಗೆ ಪತಿತ ಪಾವನ ಎಂದು ಹೇಳಲಾಗುವುದು. ಎಲ್ಲರನ್ನ ಪಾವನ ಮಾಡುವಂತಹದ್ದು ಭಗವಂತನ ಕೆಲಸವಾಗಿದೆ. ಜಗತ್ತಿನ ಗುರುಗಳು ಬೇರೆ ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ. ಗುರು ಅಂದರೆ ಪಾವನರಿರ್ತಾರೆ ಅಲ್ವಾ? ಇಲ್ಲಂತೂ ಎಲ್ಲರೂ ವಿಕಾರದಿಂದ ಜನ್ಮ ಪಡ್ಕೊಂಡಿರುವವರಿದ್ದಾರೆ. ಜ್ಞಾನಕ್ಕೆ ಅಮೃತ ಎಂದು ಹೇಳಲಾಗತ್ತೆ, ಭಕ್ತಿಗೆ ಅಮೃತ ಎಂದು ಹೇಳುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಭಕ್ತಿಯೇ ನಡೆಯುತ್ತೆ. ಎಲ್ಲ ಭಕ್ತರು ಮನುಷ್ಯರೇ ಆಗಿದ್ದಾರೆ, ಎಲ್ಲ ಮನುಷ್ಯರು ಭಕ್ತಿ ಮಾಡುತ್ತಿದ್ದಾರೆ. ಜ್ಞಾನಸಾಗರ ಜಗತ್ತಿನ ಗುರು ಒಬ್ಬ ತಂದೆಯಾಗಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ ತಂದೆ ಬಂದು ಏನ್ ಮಾಡುತ್ತಾರೆ? ತತ್ವಗಳನ್ನು ಪವಿತ್ರ ಮಾಡುತ್ತಾರೆ. ಡ್ರಾಮದಲ್ಲಿ ಅವರ ಪಾತ್ರವಿದೆ. ತಂದೆ ನಿಮಿತ್ತ ಆಗಿದ್ದಾರೆ ಸರ್ವರ ಸದ್ಗತಿ ಮಾಡಲು. ಈಗ ಇದನ್ನು ತಿಳಿಸುವುದು ಯಾರು? ಉದ್ಘಾಟನೆ ಮಾಡಲಿಕ್ಕೂ ಬರ್ತಾರೆ, ಅವರಿಗೆ ನಿಮಂತ್ರಣ ಕೊಡಲಾಗತ್ತೆ. ವಿನಾಶಕ್ಕೆ ಮೊದಲು ತಂದೆಯನ್ನ, ಬೇಹದ್ದಿನ ತಂದೆಯನ್ನು ತಿಳಿದು ಅವರಿಂದ ಆಸ್ತಿ ಪಡೆಯಿರಿ ಎಂದು. ಇವರಾಗಿದ್ದಾರೆ ಆತ್ಮೀಕ ತಂದೆ. ಯಾರೆಲ್ಲ ಮನುಷ್ಯ ಮಾತ್ರ ಇದ್ದಾರೆ ಎಲ್ಲರೂ ಫಾದರ್ ಭಗವಂತ ತಂದೆ ಅಂತ ಹೇಳ್ತಾರೆ. ರಚಯಿತ ಇದ್ದಾರೆ ಅಂದಾಗ ಅವಶ್ಯವಾಗಿ ರಚನೆಗೆ ಆಸ್ತಿ ಸಿಗುವುದು. ಬೇಹದ್ದಿನ ತಂದೆಯನ್ನು ಯಾರೂ ತಿಳಿದುಕೊಂಡಿಲ್ಲ.
ತಂದೆಯನ್ನ ಮರೆಯುವುದು ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಬೇಹದ್ದಿನ ತಂದೆ ಶ್ರೇಷ್ಠಾತಿ ಶ್ರೇಷ್ಠ ಇದ್ದಾರೆ. ಅವರು ಯಾವುದೇ ಹದ್ದಿನ ಆಸ್ತಿಯನ್ನು ಕೊಡುವುದಿಲ್ಲ. ಲೌಕಿಕ ತಂದೆ ಇದ್ದರೂ ಸಹ ಬೇಹದ್ದಿನ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಸತ್ಯಯುಗದಲ್ಲಿ ಅವರನ್ನು ಯಾರೂ ನೆನಪು ಮಾಡುವುದಿಲ್ಲ, ಏಕೆಂದರೆ ಬೇಹದ್ದಿನ ಸುಖದ ಆಸ್ತಿ ಸಿಕ್ಕಿರುತ್ತದೆ. ಈಗ ತಾವು ತಂದೆಯನ್ನು ನೆನಪು ಮಾಡುತ್ತೀರಾ? ಆತ್ಮವೇ ನೆನಪು ಮಾಡುತ್ತೆ. ಮತ್ತೆ ಆತ್ಮರು ತಮ್ಮನ್ನು ತಮ್ಮ ತಂದೆಯನ್ನು ಡ್ರಾಮವನ್ನು ಮರೆತು ಹೋಗುವುದು. ಮಾಯೆಯ ನೆರಳು ಬಿದ್ದು ಬಿಡುತ್ತದೆ. ಸತೋಪ್ರಧಾನ ಇದ್ದವರು ನಂತರ ತಮೋಪ್ರಧಾನ ಅವಶ್ಯವಾಗಿ ಆಗ್ತಾರೆ. ಸ್ಮೃತಿಯಲ್ಲಿ ಬರುತ್ತೆ, ಹೊಸ ಪ್ರಪಂಚದಲ್ಲಿ ದೇವಿ ದೇವತೆಗಳು ಸತೋಪ್ರಧಾನರಾಗಿದ್ದರು. ಇದನ್ನು ಯಾರು ತಿಳಿದುಕೊಂಡಿಲ್ಲ. ಪ್ರಪಂಚವೇ ಸತೋಪ್ರಧಾನ ಚಿನ್ನದ ಸಮಾನವಾಗುವುದು. ಅದಕ್ಕೆ ಹೇಳಲಾಗತ್ತೆ ಹೊಸ ಪ್ರಪಂಚ ಎಂದು. ಇದಾಗಿದೆ ಕಬ್ಬಿಣದ ಸಮಾನ ಪ್ರಪಂಚ. ಈ ಎಲ್ಲ ಮಾತುಗಳನ್ನು ತಂದೆಯೇ ಬಂದು ಮಕ್ಕಳಿಗೆ ತಿಳಿಸುತ್ತಾರೆ. ಕಲ್ಪ ಕಲ್ಪವೂ ಯಾವ ಆಸ್ತಿಯನ್ನು ತಾವು ಪಡೆದುಕೊಳ್ಳುತ್ತೀರಾ, ಪುರುಷಾರ್ಥದ ಅನುಸಾರವಾಗಿ ಅದೇ ಸಿಗಲಿದೆ. ತಮಗೆ ಈಗ ಗೊತ್ತಿದೆ, ನಾವು ಈ ರೀತಿ ದೇವತೆಗಳಾಗಿದ್ದೆವು, ಈಗ ಕೆಳಗೆ ಬಂದಿದ್ದೇವೆ. ತಂದೆಯೇ ತಿಳಿಸುತ್ತಾರೆ ಈ ರೀತಿ ಈ ರೀತಿ ಆಗ್ತೀರಾ ಎಂದು. ಕೆಲವರು ಹೇಳ್ತಾರೆ ಪ್ರಯತ್ನ ಅಂತೂ ಬಹಳ ಮಾಡ್ತೀವಿ, ಆದರೆ ಬಾಬನ ನೆನಪಿನಲ್ಲಿರಲು ಸಾಧ್ಯವಿಲ್ಲ, ತಂದೆಯ ನೆನಪು ನಿಲ್ಲುವುದೇ ಇಲ್ಲ ಎಂದು. ಇದರಲ್ಲಿ ತಂದೆ ಅಥವಾ ಶಿಕ್ಷಕ ಏನು ಮಾಡೋದು? ಯಾರಾದರೂ ಓದ್ತಿಲ್ಲ ಅಂದರೆ ಟೀಚರ್ ಏನು ಮಾಡೋದು? ಟೀಚರ್ ಆಶೀರ್ವಾದ ಮಾಡಿದ್ರೆ ಎಲ್ಲರೂ ಪಾಸ್ ಆಗ್ಬಿಡ್ತಾರಾ? ಇಲ್ಲ ಅಲ್ವಾ? ಆಶೀರ್ವಾದದ ಮಾತಿಲ್ಲ. ವಿದ್ಯಾಭ್ಯಾಸದ ವ್ಯತ್ಯಾಸ ಅಂತೂ ಇದ್ದೇ ಇರುತ್ತೆ. ಇದಾಗಿದೆ ಬಿಲ್ಕುಲ್ ಹೊಸ ವಿದ್ಯಾಭ್ಯಾಸ. ಇಲ್ಲಿ ನಿಮ್ಮ ಬಳಿ ಬಹಳಷ್ಟು ಜನ ಬಡವರು ದುಃಖಿಗಳೇ ಬರ್ತಾರೆ, ಶ್ರೀಮಂತರು ಬರೋದಿಲ್ಲ. ದುಃಖಿಗಳಿದ್ದಾರೆ ಅದಕ್ಕೆ ಬರ್ತಾರೆ. ಶ್ರೀಮಂತರು ತಿಳ್ಕೊಳ್ತಾರೆ ನಾವು ಸ್ವರ್ಗದಲ್ಲಿ ಕೊಳುತ್ತಿದ್ದೇವೆ ಎಂದು. ಅವರ ಅದೃಷ್ಟದಲ್ಲೇ ಇಲ್ಲ. ಯಾರ ಅದೃಷ್ಟದಲ್ಲಿ ಇರುತ್ತೆ ಅವರಿಗೆ ತಕ್ಷಣ ನಿಶ್ಚಯ ಆಗ್ಬಿಡತ್ತೆ. ನಿಶ್ಚಯ ಮತ್ತು ಸಂಶಯದಲ್ಲಿ ನಿಧಾನ ಆಗೋದಿಲ್ಲ. ಮಾಯೆ ತಕ್ಷಣ ಮರೆಸ್ಬಿಡತ್ತೆ. ಟೈಮಂತೂ ಇಡ್ಸುತ್ತೆ ಅಲ್ವಾ? ಇದರಲ್ಲಿ ತಬ್ಬಿಬ್ಬಾಗುವ ಮಾತೇ ಇಲ್ಲ. ತಮ್ಮ ಮೇಲೆ ತಾವೇ ದಯೆ ತೋರಿಸಿಕೊಳ್ಳಬೇಕು. ಶ್ರೀಮತ ಅಂತೂ ಸಿಗ್ತಾ ಇರತ್ತೆ. ಎಷ್ಟು ಸಹಜವಾಗಿ ತಂದೆ ತಿಳಿಸುತ್ತಾರೆ. ಕೇವಲ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನಾನು ತಂದೆಯನ್ನು ನೆನಪು ಮಾಡಿ. ತಮಗೆ ಗೊತ್ತು, ಇದಾಗಿದೆ ಮೃತ್ಯುಲೋಕ, ಅದಾಗಿದೆ ಅಮರಲೋಕ. ಅಲ್ಲಿ ಅಕಾಲ ಮೃತ್ಯು ಆಗುವುದಿಲ್ಲ.
ತರಗತಿಯಲ್ಲಿ ವಿದ್ಯಾರ್ಥಿಗಳು ನಂಬರ್ ವಾರಾಗಿ ಕುಳಿತುಕೊಳ್ತಾರಲ್ವ, ಇದು ಸಹ ಶಾಲೆಯಾಗಿದೆ. ಬ್ರಾಹ್ಮಣಿಯನ್ನ ಕೇಳಲಾಗತ್ತೆ, ನಿಮ್ಮ ಹತ್ರ ನಂಬರ್ ವಾರ್ ಬುದ್ಧಿವಂತ ಮಕ್ಕಳು ಯಾರಿದ್ದಾರೆ ಎಂದು. ಯಾರು ಚೆನ್ನಾಗಿ ಓದುತ್ತಾರೆ ರೈಟ್ ಸೈಡಲ್ಲಿ ಅವ್ರು ಕುತ್ಕೋಬೇಕು. ರೈಟ್ ಹ್ಯಾಂಡಿನ ಮಹತ್ವ ಇದೆ ಅಲ್ವಾ. ಪೂಜೆಯು ಕೂಡ ಬಲಗೈಯಿಂದ ಮಾಡಲಾಗತ್ತೆ. ಮಕ್ಕಳು ವಿಚಾರ ಮಾಡ್ತಾ ಇರ್ಬೋದು ಸತ್ಯುಗದಲ್ಲಿ ಏನಿರತ್ತೆ ಎಂದು. ಸತ್ಯಯುಗ ನೆನಪು ಬಂತು ಅಂದರೆ ಸತ್ಯ ತಂದೆಯ ನೆನಪು ಆಗುವುದು. ಬಾಬರವರು ನಮ್ಮನ್ನ ಸತ್ಯಯುಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಅಲ್ಲಂತೂ ಇದು ಗೊತ್ತೇ ಇರಲ್ಲ ನಮಗೆ ಈ ರಾಜ್ಯ ಭಾಗ್ಯ ಹೇಗೆ ಸಿಕ್ತು. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಈ ಲಕ್ಷ್ಮೀ ನಾರಾಯಣರಲ್ಲಿಯೂ ಕೂಡ ಈ ಜ್ಞಾನ ಇರುವುದಿಲ್ಲ. ತಂದೆ ಪ್ರತಿಯೊಂದು ಮಾತನ್ನು ಒಳ್ಳೆಯ ರೀತಿ ತಿಳಿಸುತ್ತಿರುತ್ತಾರೆ. ಕಲ್ಪದ ಮೊದಲಿನವರೇ ತಿಳ್ಕೊಳ್ತಾರೆ. ಹ್ಮ್ ಅವಶ್ಯವಾಗಿ ಯಾರು ಕಲ್ಪದ ಮೊದಲು ತಿಳ್ಕೊಂಡಿದ್ರು ಅವರೇ ತಿಳ್ಕೊಳ್ತಾರೆ. ಆದರೂ ಕೂಡ ಮತ್ತೆಯೂ ಪುರುಷಾರ್ಥ ಮಾಡಬೇಕಾಗತ್ತೆ. ತಂದೆ ಬರುವುದೇ ಓದಿಸಲು. ಇದು ವಿದ್ಯಾಭ್ಯಾಸವಾಗಿದೆ. ಇದರಲ್ಲಿ ತುಂಬ ತಿಳುವಳಿಕೆ ಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈ ಆತ್ಮಿಕ ವಿದ್ಯಾಭ್ಯಾಸ ಬಹಳ ಶ್ರೇಷ್ಠವಾಗಿದೆ ಮತ್ತು ಡಿಫಿಕಲ್ಟು ಆಗಿದೆ, ಕಷ್ಟವೂ ಇದೆ. ಇದರಲ್ಲಿ ಪಾಸ್ ಆಗಲು ತಂದೆಯ ನೆನಪಿನಿಂದ ಆಶೀರ್ವಾದ ಪಡೆಯಬೇಕು. ತಮ್ಮ ನಡತೆಯನ್ನು, ಕ್ಯಾರೆಕ್ಟರ್ಸನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ಎರಡನೇದು, ಈಗ ಯಾವುದೇ ಕಾನೂನಿಗೆ ವಿರುದ್ಧವಾದ ಕೆಲಸಗಳನ್ನು ಮಾಡಬಾರದು. ವಿಚಿತ್ರರಾಗಿ ತಮ್ಮ ಶಾಂತಿಯ ಸ್ವಧರ್ಮದಲ್ಲಿ ಸ್ಥಿತರಾಗಬೇಕು ಮತ್ತು ವಿಚಿತ್ರ ತಂದೆಯ ಲೀಗಲ್ ಕಾನೂನು ಬದ್ಧವಾದ ತಂದೆಯ ಶ್ರೇಷ್ಠ ಮತದಂತೆ ನಡೆಯಬೇಕು. ವರದಾನ: ತಂದೆಯ ಜೊತೆಯ ಮೂಲಕ ಪವಿತ್ರತಾ ರೂಪಿ ಸ್ವಧರ್ಮವನ್ನು ಸಹಜವಾಗಿ ಪಾಲನೆ ಮಾಡುವಂತಹ ಮಾಸ್ಟರ್ ಸರ್ವಶಕ್ತಿವಂತರಾಗಿರಿ. ವರದಾನದ ವಿಶ್ಲೇಷಣೆ: ಆತ್ಮನ ಸ್ವಧರ್ಮ ಪವಿತ್ರತೆಯಾಗಿದೆ, ಅಪವಿತ್ರತೆ ಪರಧರ್ಮವಾಗಿದೆ. ಯಾವಾಗ ಸ್ವಧರ್ಮದ ನಿಶ್ಚಯವಾಗುವುದು ಆಗ ಪರಧರ್ಮ ಅಲುಗಾಡಿಸಲು ಸಾಧ್ಯವಿಲ್ಲ. ತಂದೆ ಏನಾಗಿದ್ದಾರೆ, ಹೇಗಿದ್ದಾರೆ, ಒಂದು ವೇಳೆ ಅವರನ್ನು ಯಥಾರ್ಥವಾಗಿ ಗುರುತಿಸಿ ಜೊತೆಯಲ್ಲಿ ಇಟ್ಟುಕೊಂಡಿದ್ದೆ ಆದರೆ ಪವಿತ್ರತೆ ಎಂಬ ಸ್ವಧರ್ಮವನ್ನು ಧಾರಣೆ ಮಾಡಿಕೊಳ್ಳುವುದು ಬಹಳ ಸಹಜವಾಗುವುದು. ಏಕೆಂದರೆ ಸಾತಿ ಸರ್ವಶಕ್ತಿವಂತ ಇದ್ದಾರೆ. ಸರ್ವಶಕ್ತಿವಂತನ ಮಕ್ಕಳು ತಾವು ಮಾಸ್ಟರ್ ಸರ್ವಶಕ್ತಿವಂತರ ಮುಂದೆ ಅಪವಿತ್ರತೆ ಬರಲು ಸಾಧ್ಯವಿಲ್ಲ. ಒಂದ್ ವೇಳೆ ಸಂಕಲ್ಪದಲ್ಲಿಯೂ ಮಾಯೆ ಬಂತೆಂದರೆ ಅವಶ್ಯವಾಗಿ ಯಾವುದೋ ಗೇಟು ತೆರೆದಿದೆ ಅಥವಾ ನಿಶ್ಚಯದಲ್ಲಿ ಕಡಿಮೆ ಇದೆ. ಸ್ಲೋಗನ್: ತ್ರಿಕಾಲದರ್ಶಿ ಯಾವುದೇ ಮಾತನ್ನು ಒಂದು ಕಾಲದ ದೃಷ್ಟಿಯಿಂದ ನೋಡುವುದಿಲ್ಲ, ಪ್ರತಿ ಮಾತಿನಲ್ಲಿ ಕಲ್ಯಾಣವಿದೆ ಎಂದು ತಿಳಿದುಕೊಳ್ಳುತ್ತಾರೆ. ಓಂ ಶಾಂತಿ.